ನಟ ಶಿವಣ್ಣ ಅವರಿಗೆ ಏನಾಯಿತು, ನಿಜಕ್ಕೂ ಕೂಡ ಕುಸಿದು ಬಿದ್ದಿದೆ ಯಾಕೆ? ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ನಟ ಶಿವರಾಜ್ ಕುಮಾರ್ ತುಂಬಾ ಅದ್ಭುತವಾದ ನಟ ಮತ್ತು ಕಲಾವಿದ ಅಂತ ಕೂಡ ಹೇಳ್ಬೋದು. ಸ್ಯಾಂಡಲ್ವುಡ್ ಕಂಡಂಥ ಅತ್ಯದ್ಭುತವಾದ ಕಲಾವಿದ. ಏನೋ ನಟ ಶಿವರಾಜ್ ಕುಮಾರ್ ಅವರು ಮೊನ್ನೆ ತಾನೇ ಉಸಿರಾಟದ ಸಮಸ್ಯೆಯಿಂದ ಕೂಡ ಬಳಲ್ತಿದ್ದು ನಿಮಗೆಲ್ಲ ಗೊತ್ತಿತ್ತು. ಇನ್ನೆಲ್ಲ ಸುಧಾರಿಸ್ಕೊಂಡು ಈಗ ಬರೋ ಅಷ್ಟರಿಗೆ ಮತ್ತೊಂದು ಆಘಾತ ಎದುರಾಯಿತು. ಅದೇನಪ್ಪ ಅಂತಂದರೆ, ನಟ ಶಿವರಾಜ್ ಕುಮಾರ್ ಅವರು ತುಂಬಾ ಬೇಸರ ಕೂಡ ವ್ಯಕ್ತಪಡಿಸ್ತಿದ್ದಾರೆ. ಯಾಕೆಂದರೆ ದ್ವಾರಕೀಶ್ ಅವರು ತೀರೋಗಿದ್ದವ್ರಿಗೆ ತಡೆದುಕೊಳ್ಳೋರು ಕೂಡ ಆಗಲಿಲ್ಲ. ದ್ವಾರಕೀಶ್ ಮತ್ತು ಶಿವರಾಜ್ ಕುಮಾರ್ ಮಧ್ಯೆ ಒಳ್ಳೆ ಒಡನಾಟ, ಒಳ್ಳೆ ಸ್ನೇಹ ಬಾಂಧವ್ಯ ಕೂಡ ಇತ್ತು. ಶಿವರಾಜ್ ಕುಮಾರ್ ಎಷ್ಟೋ ಸಿನಿಮಾಗಳನ್ನು ಕೂಡ ನಮ್ಮ ದ್ವಾರಕೀಶ್ ಅವರು ನಿರ್ಮಾಣ ಮಾಡಿದ್ದಾರೆ. ಅದರಲ್ಲಿ ಮುಖ್ಯವಾದ ಮೃತ್ಯುಂಜಯ ಸಿನಿಮಾ ಭಾಳ ದೊಡ್ಡ ಮಟ್ಟಿಗೆ ಬ್ರೇಕ್ ತಂದು ಕೊಟ್ಟಿತ್ತು ಶಿವರಾಜ್ ಕುಮಾರ್ ಅವರಿಗೆ. ಅದನ್ನು ಕೂಡ ನಿರ್ಮಾಣ ಮಾಡಿದ್ದು ಇದೇ ನಮ್ಮ ನಟ ದ್ವಾರಕೀಶ್ ಅವರು ಅಂತಲೇ ಹೇಳ್ಬೋದು. ಹೌದು, ದ್ವಾರಕೀಶ್ ಅವರಿಂದ ಇವತ್ತು ಎಷ್ಟೋ ಜನ ಕನ್ನಡ ಚಿತ್ರರಂಗದಲ್ಲಿ ಒಳ್ಳೊಳ್ಳೆ ಅದ್ಭುತವಾದ ಕಲಾವಿದರಾಗಿ ಹೊರಹೊಮ್ಮಿದ್ದಾರೆ ಅಂತ ಸಹ ಹೇಳ್ಬೋದು. ಇದನ್ನೆಲ್ಲ ನೆನೆದಂಥ ಶಿವರಾಜ್ ಕುಮಾರ್ ಅವರು ಅಲ್ಲೇ ಕುಸಿದು ಬಿದ್ದರು ಅಂತಲೇ ಹೇಳ್ಬೋದು. ನಾನು ತಕ್ಷಣ ಅಲ್ಲೆಲ್ಲ ಇದ್ದವರೆಲ್ಲ ನೀರೆಲ್ಲ ಹಾಕಿ ಶಿವರಾಜ್ ಕುಮಾರ್ ಅವರಿಗೆ ಸಾಕಷ್ಟು ಸಮಾಧಾನ ಕೂಡ ಮಾಡಿದರು ಅಂತಲೇ ಹೇಳ್ಬೋದು. ಹೌದು, ಇಂಥ ಅದ್ಭುತವಾದ ಕಲಾವಿದನನ್ನು ಇಂದು ನಾವು ದ್ವಾರಕೀಶ್.